ಬಳ್ಳೊಳ್ಳವ್ವ ಬಳ್ಳೊಳ್ಳ ಹಾ ದುಡ್ಡಿಗೆ ಸೇರ ಬಳ್ಳೊಳ್ಳ, ಹಾ ಬಳ್ಳೊಳ್ಳವ್ವ ಬಳ್ಳೊಳ್ಳ ಬರ ದುಡ್ಡಿಗೆ ಸೇರ ಬಳ್ಳೊಳ್ಳ. ಒಂದ ಹಡಿತ ಬಳ್ಳೊಳ್ಳ, ಒಂದ ಹಡಿತ ಬಳ್ಳೊಳ್ಳ, ಒದ್ದಾಡಿ ಹೋತ ಬಳ್ಳೊಳ್ಳ. ಬಳ್ಳೊಳ್ಳವ್ವ ಬಳ್ಳೊಳ್ಳ ಹಾ ದುಡ್ಡಿಗೆ ಸೇರ ಬಳ್ಳೊಳ್ಳ, ಬಳ್ಳೊಳ್ಳವ್ವ ಬಳ್ಳೊಳ್ಳ ಬರ ದುಡ್ಡಿಗೆ ಸೇರ ಬಳ್ಳೊಳ್ಳ. ಯಾಡ ಹಡಿತ ಬಳ್ಳೊಳ್ಳ ಎಡವಟ್ಟ ಆತ ಬಳ್ಳೊಳ್ಳ, ಯಾಡ ಹಡಿತ ಬಳ್ಳೊಳ್ಳ ಎಡವಟ್ಟ ಆತ ಬಳ್ಳೊಳ್ಳ. ಮೂರ ಹಡಿತ ಬಳ್ಳೊಳ್ಳ, ಮೂರ ಹಡಿತ ಬಳ್ಳೊಳ್ಳ, ಹಾ ಮುರ್ಕ ಮಟ್ಟ ಬಳ್ಳೊಳ್ಳ. ಛೇ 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 ಛೇ. ಅವನ ಜೀವನದಾಗ ಅದಕ್ಕ ನೋಡ್ರಪ್ಪ, ಹುಡುಗ್ಯಾರ ನಂಬರ್ದಂತ ಇದೇ ನಿಂತು ಲಬ ಲಬ ಹೋಗ್ಕೊಂಡ್ಯ. ಅಲ್ರಿ, ಸಾಲಿ ಕಲಿಯಾಕ ಬರ್ತಾನಂತ ಹೇಳಿ ಮಂಗ್ಯಾನಾಗ 3 ತಾಸು ಆತ ನಮ್ಮನ್ನ ಇಲ್ಲ ಹಾದ್ಯಾಗ ನಿಂದ್ರಿಸಿದಾಳೆ. ಹಿಂಗ ಆದ್ರ ಸಾಲಿ ಯಾವಾಗ ಕಲಿತಾವೋ, ಯಾವಾಗ ಮುಂದೆ ಬರ್ತಾವೋ ಒಟ್ಟ ಗೊತ್ತಾಗತ್ರಿ. ಬರ್ಲಿ ಬರ್ಲಿ, ಇವತ್ತು ಹೆಂಗಾರ ಮಾಡಿ ಏನಾರ ಮಾಡಿ ಒಟ್ಟ ಸಿವ್ಲಿಲಾಗ ಸಾಲಿ ಕಲಿಸಿ ಕೈ ಬಿಡ್ಬೇಕಂತ ಕೂತ ನಮಗ. ಬರ್ಲಿ ಬರ್ಲಿ, ಈ ಕಡೆ ಬರಾಕತ್ತಾಳ ಬರ್ಲಿ.
ಜಾತ್ರೆಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ಜಾತ್ರೆಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ನೀರ ತರತೀನಿ ಕಣ್ಣಾಗ ನನ್ನ ಗೆಳೆಯ, ಬಿಟ್ಟಂಗ ಇರತಿ ಊರಾಗ.
ಹೌದು.
ಸಂತಿಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾದೆವು ನನ್ನ ಗೆಳೆಯ, ನೀರ ತರತೀನಿ ಕಣ್ಣಾಗ ನನ್ನ ಗೆಳೆಯ, ಬಿಟ್ಟಂಗ ಇರತಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ. ಕಾಲ ಜೀವ ಉಳಿದೈತಿ ಊರಾಗ ನನ್ನ ಗೆಳತಿ, ನೀರು ತರಬ್ಯಾಡ ಕಣ್ಣಾಗ.
ಮನಸ್ಸು ಕೊಡಂತ ಊರಿಗೆ ಬಂದರ ಮಾತಾಡಲಿಲ್ಲ ಯಾಕೋ ರಾಜ, ಮನಸ್ಸು ಕೊಡಂತ ಮನೆಗೆ ಬಂದರ ಮಾತಾಡಲಿಲ್ಲ ಯಾಕೋ ರಾಜ, ನಾನಿರ್ತೀನಂದ್ರ ಗೆಳತಿ ಪ್ರೀತಿ ಮಾಡಿದ್ಯಾಕೋ ರಾಜ, ಹೂವ ಬಿಟ್ಟ ಊರಿಗೆ ಯಾಕೋ ಆ ರೀತಿ ಹೋದೇಳ ರಾಜ, ನನ್ನ ರಾಜ, ರಾಜ ರವಿ ತೇಜ, ರಾಜ ನನ್ನ ರಾಜ, ರಾಜ ರವಿ ತೇಜ.
ನನ್ನು ಕರ್ಕೊಂಡ ಹೋಗ ಗಂಡನ ಮನೆಗೆ, ನನ್ನು ಕರ್ಕೊಂಡ ಹೋಗ ಗಂಡನ ಮನೆಗೆ. ಅಲ್ಲಿ ಮಾರಿ ನೋಡಿಕೊಂತ ನಿನ್ನ ಮಾರಿ ನೋಡಿಕೊಂತ ಇರುತ್ತನ ಹಾಯಾಗಿ. ನನ್ನು ಕರ್ಕೊಂಡ ಹೋಗ ಗಂಡನ ಮನೆಗೆ, ನನ್ನು ಕರ್ಕೊಂಡ ಹೋಗ ಮಾವನ ಮನೆಗೆ.
ಉಡಿಯಕ್ಕಿ ಹಾಕುತ್ತನಕ್ಕ, ಉಡಿಯಕ್ಕಿ ತನಕ ಎಲ್ಲಿದ್ದ ಜೋಕುಮಾರ, ಉಡಿಯಕ್ಕಿ ಹಾಕು ತನಕ ಎಲ್ಲಿದ್ದ ಜೋಕುಮಾರ, ಉಡಿಯಕ್ಕಿ ಹಾಕು ತನಕ ಎಲ್ಲಿದ್ದ ಜೋಕುಮಾರ. ಮದುವೆಯಾದ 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 ಗಂಡನ ಹೊರತ ನೆನಪಿಲ್ಲ ಯಾರ ಹೆಸರ.
ಆಹಾ ಆಹಾ.
ಮದುವೆಯಾದ ಗಂಡನ ಹೊರತ ನೆನಪಿಲ್ಲ ಯಾರ ಹೆಸರ.
ಉಡಿಯಕ್ಕೆ ಹಾಕತಾರ, ನಿನ್ನ ಊರ ಬಿಟ್ಟ ಕಳಸತಾರ. ಉಡಿಯಕ್ಕೆ ಹಾಕತಾರ, ನಿನ್ನ ಊರ ಬಿಟ್ಟ ಕಳಸತಾರ. ಉಡಿಯಕ್ಕೆ ಹಾಕತಾರ, ಊರ ಬಿಟ್ಟ ಕಳಸತಾರ. ನಾಳೆ ನಾನು, ಹೇ ನಾಳೆ ನಾನು, ನಾಳೆ ನಾನು ಸತ್ತ ಮ್ಯಾಲ ನೀ ಯಾರ ಹೆಸರ ಮ್ಯಾಲ ಅಳತಿ? ನಾಳೆ ನಾನು ಸತ್ತ ಮ್ಯಾಲ ನೀ ಯಾರ ಹೆಸರ ಮ್ಯಾಲ ಅಳತಿ?
ಕುಂತರು ನಿಂತರು ನಿನ್ನದೇ ಧ್ಯಾನ,
ವಾ ವಾ.
ಕುಂತರು ನಿಂತರು ನಿನ್ನದೇ ಧ್ಯಾನ, ಕುಂತರು ನಿಂತರು ನಿನ್ನದೇ ಧ್ಯಾನ. ಜೀವಕ್ಕೆ ಇಲ್ಲೋ ಗೆಳೆಯ ನಿನಗ ಸಮಾಧಾನ, ಜೀವಕ್ಕೆ ಇಲ್ಲೋ ಗೆಳೆಯ ನಿನಗ ಸಮಾಧಾನ. और इस दिल में क्या रखा है, और इस दिल में क्या रखा है, तेरा बिना रहना कैसा है, तेरा बिना रहना कैसा है.
ನೀ ನಗುವುದು ಬಿಡುವಲ್ಲಿ, ನನ್ನ ಮರತರ ಮರವಲ್ಲಿ. ನೀ ನಗುವುದು ಬಿಡುವಲ್ಲಿ, ನನ್ನ ಮರತರ ಮರವಲ್ಲಿ. ಹಿಂಗ್ಯಾಕ ಎಲೆ ಬಾಲೆ, ನನ್ನ ಕೊಲ್ಲುದು ಬಿಡುವಲ್ಲಿ. ನೀ ನಗುವುದು ಬಿಡುವಲ್ಲಿ, ನನ್ನ ಮರತರ ಮರವಲ್ಲಿ.
ಮುಟ್ಟಿಲ್ಲೋ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ.
ಹಾ.
ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರ್ತಿ ಯಾಕ, ಕುಳ್ಳ ಬಿಟ್ಟ ಅಳತಿ ಯಾಕ? ಬಾಳೆ ಬಿಟ್ಟ ಬರ್ತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಬರತಾನ ಗೆಳತಿ ನಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಚಿಲ್ಲರ ಗಂಡಂತ ಮೊದಲನ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ದೆ. ಲವರ್ ಸತಾನಂತ ಅದ ಗೊಂಗಿನ ಹಾಲ ಕುಡ್ಕೊಂತ ಇರತೀನಿ. ಲವರ್ ಸತಾನಂತ ಅದ ಗೊಂಗಿನ ಹಾಲ ಕುಡ್ಕೊಂತ ಇರತೀನಿ. ಚಿಲ್ಲರ ಗಂಡಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ದೆ. ಲವರ್ ಸತಾನಂತ ಅದ ಗೊಂಗಿನ ಹಾಲ ಕುಡ್ಕೊಂತ ಇರತೀನಿ.
ಹಾಲದಾವೇನ್ರಿ?
ನಡ ಬಾಳ ಸಣ್ಣ ಏ ನಾಗರ ಬಣ್ಣ, ನಡ ಬಾಳ ಸಣ್ಣ ನಾಗರ ಬಣ್ಣ, ಹೊಡಿತಾಳ ನನಗ ಕಣ್ಣ, ನೋಡು ತಮ್ಮ ಹೊಡಿತಾಳ ನನಗ ಕಣ್ಣ, ಹೊಡಿತಾಳ ನನಗ ಕಣ್ಣ, ನೋಡು ತಮ್ಮ ಹೊಡಿತಾಳ ನನಗ ಕಣ್ಣ.
ಎಲ್ಲಿ?
ಯಾವ ಊರ ಹೆಣ್ಣ ಏ ಏನ ನಿನ್ನ ಬಣ್ಣ, ಯಾವ ಊರ ಹೆಣ್ಣ ಏನ ನಿನ್ನ ಬಣ್ಣ, ಹೊಡಿತಾಳ ನನಗ ಕಣ್ಣ, ನೋಡು ತಮ್ಮ ಹೊಡಿತಾಳ ನನಗ ಕಣ್ಣ, ಹೊಡಿತಾಳ ನನಗ ಕಣ್ಣ, ನೋಡು ತಮ್ಮ ಹೊಡಿತಾಳ ನನಗ ಕಣ್ಣ.
ಹೌದು.
ಕೆರಿಚೆ ಕುಡಿತೀರೇನ್ರಿ?
ನೋಡ್ರಿ, ನೀವು ಬಾ ಅನ್ನಂತ್ಲೆ ಬಂದ್ಬಿಟ್ಟಿ ನಾನು.
ಬಾ ಅನ್ನತ್ಲೆ ಬಂದ್ಯಾ? ನೊಂದ್ 2 ತಾಸು ಲೇಟ್ ಮಾಡಿ ಬಂದಿದ್ದೆ, ನಾವು ಕೂತು ಕೂತು ಇಲ್ಲೇ ಮಕ್ಕೊಂಡ್ ಬಿಡ್ತಿದ್ನ್ಯಾ.
ಏನ್ ಮಾಡಿದ್ರಿ? ನಮ್ಮ ಅಪ್ಪನ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು.
ಅಲ್ಲಲ್ಲೇ ನಿಮ್ಮ ಅಪ್ಪ ಮೊದಲ ನನ್ನ ಕಂಡೀಷನ್ ಹಾಕ್ಯಾನ ಅಂತ ಹೇಳಿಲ್ಲ ನಿನಗ. ಅಲ್ಲಿ ಹಿಂಗಾದ್ರೆ ನೀ ಸಾಲಿ ಕಲಿದ್ ಯಾವಾಗ, ನೀ ಮುಂದೆ ಬರೋದು ಯಾವಾಗ, ಸಾಲಿ ಕಲಿತ ಮುಂದೆ ಬರೋದು ಯಾವಾಗ?
ಈಗ ಬಂದೇನ್ರಿ, ಮುಂದೆ ಬರ್ಸ್ರಿ ನೀವು. ನಾವು ಮುಂದೆ ಬರ್ಸ್ರಿ, ನಾವು ಬಂದೇನ್ರಿ.
ಏ ನೀ ಮುಂದೆ ಬರ್ತಾನಂದ್ರ ನಾ ಎಲ್ಲಿ ಬರ್ತಾನ ಮಗ, ನಾ ಮುಂದೆ ಬರ್ಸಾಕ ಬಂತ ಮಗನ. ಪುಸ್ತಕ ತಂದಿಲ್ಲ ತಾನೆ. ಈಗ ಒಂದನೇ ಪಾಠದಿಂದ ಚಾಲು ಮಾಡು ನೀವು ಮೊದಲು.
ಹ್ಞೂನ್ರಿ,
ಹಾ, ನಾ ಹೆಂಗ್ ಹೇಳ್ತಾನ ಹಂಗ ಹೇಳ್ಬೇಕು.
ಹಂಗ ಹೇಳ್ತೀನಿ.
ಮತ್ ಇಲ್ಲ ಅಂದ್ರ ಬಡಿಗೆ ತೊಗೊಂಡ್ ಬಣ್ಣ ಆತಾವ ನಾ ಮಾಸ್ತರಿಗೆ.
ಹಿಂಗ.
ಹಾ, ಕೈ ಕಟ್ಟ. ಪಾಠ 1.
ಪಾಠ ಒಂದು,
ಇನ್ನೊಂದ್ ಸ್ವಲ್ಪ ಮ್ಯಾಲೆ ಬಿಟ್ಟ.
ಪಾಠ ಒಂದು
ಪಾಠ 1, ಪಾಠ 1.
ಕೇಳಿಸ್ತೈತಿ ನನಗೂ ಕಿವಿ ಕೇಳಿಸ್ತಾವ, ಹಗರ್ಕ ಹೇಳು.
ಹಾ, ಪಾಠ 1.
ಪಾಠ ಒಂದು,
ಇದು ಬಸವನ ಮನೆ,
ಇದು ಬಸವನ ಮನೆ.
ಇದು ಕಮಲಿಯ ಮನೆ.
ಆಕಿದು ಅಲ್ಲೇ ಆಯ್ತೇನ?
ಪುಸ್ತಕದಾಗ ಆಯ್ತಿಲ್ಲ ನೋಡಿಲ್ಲ.
ಹೆಂಗ
ಹಾ, ಪುಸ್ತಕದಾಗ ಬರ್ದಾರಪ್ಪ,
ಆತ ದೂರ ಇರ್ಬೇಕಿಲ್ಲ ಒಂದಿಟ್ಟು.
ಬಾಜುಕ್ ಬಾಜುಕ ಇರ್ತಾರ.
ಏನಂದಿ?
ಇದು ಕಮಲಿಯ ಮನೆ, ಇದು ಬಸವನ ಪ್ಯಾಂಟು.
ಕಮಲಿಯ ಮನೆ. ಯಾಕೆ ಪ್ಯಾಂಟ್ ಹಾಕೋತ ಹಂಗ ಐತೆನಾ?
ಇಲ್ಲ, ನಾ ಹೇಳು ಮಟ್ರ ಕೇಳಿ, ನಾ ಹೇಳ್ದಂಗೆ ಹೇಳ್ತಲ್ಲ.
ಅದ ಬಸವನ ಪ್ಯಾಂಟು.
ಅದು ಬಸವನ ಪ್ಯಾಂಟ್ ಅಲ್ಲ, ಇದು ಬಸವನ ಪ್ಯಾಂಟು.
ಇದು ಅನಾದ ಇದು ಅದು
ಹಾ, ಇದು ಹಾ, ಇದ ಬಸವನ ಪ್ಯಾಂಟು.
ಇದು ಬಸವನ ಪ್ಯಾಂಟು.
ಹಾ, ಇದು ಕಮಲಿಯ ಲಂಗ.
ಹೌದು, ಮತ್ತ ಬಸವಣ್ಣನ ಪ್ಯಾಂಟ್ ಇದ್ರ ಕಮಲವನ್ನ ತುಂಬಿರ್ತಾಳ ಅನ್ನಕ್ಕೆ ನಾ ಅಂದಂಗ ಅನ್ಬೇಕು.
ಆಕ ಲಂಗ ಹಾಕೋದ್ ಸೀರೆ ಉಟ್ಕೋಬೇಕಿಲ್ಲ.
ಆಕೆ ದೋತ್ರ ಉಟ್ಕೊಳಕ ನಾ ಹೇಳ್ದಂಗೆ ಹೇಳ್ತಾ ಸಾಲಿ ಕಲಿತಾ ಹೋದನ.
ಹಾ, ಇಲ್ಲ ಇಲ್ಲ, ಕಮಲಿ ಲಂಗ.
ಮತ್ತೆ ಹೇಳ, ಕಮಲಿಯ ಲಂಗ ಅದ.
ಹಾ,
ಬಸವಣ್ಣನ ಪ್ಯಾಂಟ್ ಟರರರ, ಬಸವಣ್ಣ ಪ್ಯಾಂಟು ಟರರರ.
ಅಂದ್ರ ಅವ ಮುಳುಕ್ ಸಿಕ್ಕಿತನ
ಅವ ಏನ್ ಮಾಡ್ತದ ಗೊತ್ತಿಲ್ಲ, ಇದ್ರಾಗ ಬರ್ದದ್ದ ಹೇಳಾಕತ್ತ. ನೀ ಸಾಲಿ ಕಲಿತೇನಿಲ್ಲ,
ಕಲಿತಾನ
ಅದ್ ಹೇಳ.
ಎಲ್ಲ ಟರರ
ಎಲ್ಲ ಟರರ ಇಲ್ಲ, ಪ್ಯಾಂಟ್ ಒಂದ ಟರರ ಹೇಳ. ಬಸವಣ್ಣನ ಪ್ಯಾಂಟು ಟರರರ,
ಬಸವನ್ ಪ್ಯಾಂಟ್ ಟರರ.
ಹಾ, ಕಮಲಿ ಲಂಗ ಟರರರ. ಅದ ಮತ್ತೆ ಪರರ ಆದ್ರೆ ಅದು ಟರರ ಇರ್ತೈತೆ.
ಅಂದ್ರೆ ಇಬ್ರದು ಒಮ್ಮೆ ಅಂತೈತೇನೆ?
ಆ ನಮಗೂ ಗೊತ್ತಿಲ್ಲ, ಅವ್ರಿಬ್ರು ಕೂಡ ಸಾಲಿ ಹೋಗ್ತಿರಂತವ್ರು.
ಅಂದ್ರ ಇಬ್ರು ಕುಡಿಯೋಕಿರ ಕಮಲಿ ಕಮಲಿ ಲಂಗ.
ಹಾ, ಕಮಲಿಯ ಲಂಗ ತರ. ಇದು ಪಾಠ ಸಾಕದನ್ನ ಇಲ್ಲ ಸಾಕದ ಬೇಡ, ಮುಗಿತದ ಪಾಠ ಮುಗಿತದ.
ಇಲ್ಲ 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 ಇಲ್ಲ, ಹಂಗ ಮಾಡ್ಬೇಡ.
ಅಲ್ಲ, ಪಾಠ ಮುಗಿತದ.
ಮುಗಿತಾ?
ಹಾ, ಮೊದಲ ನೋಡಕ್ ನಿಂತಿರ್ತಾವು.
ಈ ಮೂರ ಆಯ್ತು ಅಣ್ಣ. ಹಾ,
ಹೋಗೋತ ಹೋಗೋತ ದೊಡ್ಡ ಪಾಠ ಒತ್ತಕ್ಷರ ನೋಡ್ಬೇಕು ನೀವು. ಹೆಂಗ ಒತ್ತಕ್ಷರ ಹೇಳ್ತ
ಹೇಳು.
ಪಾಠ ಪಾಠ.
ಹಿಂಗ
ಹಾ, ಈ ಪಾಠ ಬೇಡ, ಅದು ಇನ್ನು ಬೇರೆ ಪಾಠ.
ಇದ್ ಬೇಡ. ಯಾವುದು ಇದ್ರಾಗ ಮುಗಿತಿದ?
ಆ ಇಲ್ಲ, ಮೊದಲ ಆದಿಂದ ಚಾಲ. ಆ
ರೀ ಅಕ್ಕವರ
ಬಾಳ ಜಗ್ಯಾಡ್ಬೇಡ. ಈ ಈ ಏ ಕೈ ಹಿಡಿದ್ರಲ್ಲಿ ಇಲ್ಲಿ ಇಲ್ಲಿ ಬಟ್ ಬಟ್ ಹಿಡಿದ್ರೆ ಬಟ್ ಅಕ್ಷರ ಗೊತ್ತಾಗಲ್ಲ.
ಒಳಗೆ ಬರ್ತೀರೇನ್ರಿ?
ಹಾ, ಇ ಈ ಇ ಈ ಮೂಗರ್ಸ ಉ ಊ ಎ ಎ ಐ
ಯಾವ್ದು ಬರ್ದಿ?
ಔ ಅಂ ಆ
ಒಳಗೆ ಬರ್ತೀರೇನ್ರಿ?
ಇನ್ನ ಕತ್ತಾಗ ಮುಂದೆ
ಈ ನಾನು ಅನ್ಬೇಕ ಬೇಡ ಅದನ್ನ.
ಅಣ್ಣ ಅಣ್ಣ ಅಣ್ಣ.
ಮತ್ ಹಿಡಿ ನಂದ, ನಂದ್ ಹಿಡಿಲಾರ್ದ ಹೆಂಗ್ ಬರ್ತೈತಿ ಅದು?
ಹಾ, ಏನ್ ಹೇಳಿ ಬೇಡ, ನೀನ ಇಲ್ಲಿ ಇಡು.
ಕೈ ಮರ.
ಅಲ್ಲ, ಅಕ್ಷರ ಮೇಲೆ ಇಡ.
ಏನದು?
ಹಾ, ಎ ಎ I O O ಔ ಅಂ. ಇನ್ನು ಮತ್ತೆ 3 ತಿಂಗಳು ಸಾಲಿ ಸೂಟಿ ಕೊಟ್ಟರು ನಡೀತೈತಿ ನಮಗೆ. ನಾವು
ಖಾಲಿ ಅದ್ರಿ ಏನ್ರಿ?
ಇನ್ನ ಮುಂದೆ
ಖಾಲಿ ಅದ್ರಿ ಏನ್ರಿ?
ಇದು ಪಾಠ ಬೇಡ ಅದು.
ಮುಗಿತಾ?
ಏ ಇದು ಬೇಡ, ಬೇರೆ ಪಾಠ ಅದು.
ಇವ್ ಎರಡ್ರಾಗ ಬಂದೇನು ಮುಂದ?
ನಾವು ನನ್ನ ಈ ಆತಿ ಸಾಲಿ ಕಲಿತೆ ಅಂದ್ರೆ ನಿನ್ನ ಪುಸ್ತಕ ಬೇರೆ ಹೇಳ್ತೀನಿ ನೋಡ್ ನಾ.
ಯಾವ್ದ ಅದ ಯಾವ್ದ?
ಏ ಅದೊಂದು ಬೇರೆ ಐತೆ ಅದು ಇಂಗ್ಲೀಷ.
ಬಂದಾಳ ಇಲ್ಲಿ.
ಏ
ಇಲ್ಲ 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 ಇಲ್ಲ, ನಾ ಕಲ್ಸಾಕ ನಾ ನೀ ಯಾಕೆ ಕಲ್ಸಿ ಹೋಗಲ್ ಬಿಡ್ರಿ. ಇದು ಪಾಠ ಬೇಡನ್ರ.
ಬೇಡ.
ಮತ್ ನೀನ್ ಯಾವ ಪೇಟ ನಿನಗೆ ಬ್ಯಾರೆ ಪಾಠ ಕಲಿಸ್ಬೇಕಾದ್ರೆ ನಮ್ಮ ಕಂಡೀಷನ್ ಅದಾವ.
ಬ್ಯಾರೇದ. ಏನಿಂದವು?
ಆ ಏನದ ಬರ್ರಿ, ಆ ಕಡೆ ನೋಡುದು ದೂರ ನಿಂತ ಅಲ್ಲಿ ಕಿಸಿದ ಹೋಗೋದು ಮಾಡಾಕತ್ತಿ. ನಾ ನಿನ್ನ ನೋವು ಮಾಡಾಕತ್ತ ನೋವು
ಮತ್ತೆ ಏನ್ ಮಾಡ್ಲಿ?
ಕೊಚ್ಚರಿ ಕೊಚ್ಚರಿ.
ಒಲ್ಲಿ ಕೊಚ್ಚರಿ ಅಪ್ಪ, ನಾ ಯಾಕಾರ ಹೇಳ್ತನ ನೋಡ, ಹಿಂದಿಲ್ಲ ಮುಂದಿಲ್ಲ ಡಾಬಾದಾನ ಊಟ ತಿಂದು ನಾವು ಈ ಹಸಿ ಆಗಿದ್ವಿ ಮೊದಲು.
ಹೊಡಸ್ಕೋತೀಯ?
ಹೆಂಗಾರ ಮಾಡಿ ಏನಾರ ಮಾಡಿ ನನ್ನ ಮದುವೆ ಆಗಿಬಿಡು, ಆರಾಮ್ ಸರಿ. ನಂಗೆ ಎಷ್ಟು ಬರುತ್ತೆ ತಿಂಗಳ ಪೇಮೆಂಟ್ ಎಲ್ಲ ನಿನ್ನ ಹೆಸರಲ್ಲೇ ಕೊಟ್ಟು ಬಿಡ್ತಾನೆ.
ನಾನ ನೀ ಮದುವೆ ಅಕ್ಕಿಯ?
ಹೌದು, ನಾ ಮದುವೆ ಆಗ್ಬೇಕಂತ ಆಸೆ ಮಾಡೇನಪ್ಪ. ನಿನ್ನ ನನ್ನ ಮ್ಯಾಲ ಪ್ರೀತಿ ಐತೇನಿಲ್ಲ? ಕರೆ ಕರೆ ಹೇಳಿದ್ರು,
ಕರೆ ಐತಿ, ಇಲ್ಲ ನಂಗಿಲ್ಲ.
ಕರೆ ಕರೆ ಐತಿ.
ಆದ್ರೆ ನಮಗ್ ಕರ ಕಂಡೀಷನ್
ಎಲ್ಲಿ ಕಂಡೀಷನ್ ಏನು ನಾವು ಒಪ್ಕೋತಾನ.
ಹೇಳ.
ಹಾ, ಹೇಳ.
ಬೆಳಗ್ಗೆ ಮಣ್ಕೊಂಡ್ ಎದ್ಗಪ್ನ ಬೆಡ್ ಟೀ
ಬೆಳಿಗ್ಗೆ ಎದ್ದು ಎದ್ದು ಪೆಟ್ಟಿಗೆ, ಎದ್ದು ಪೆಟ್ಟಿಗೆ,
ಬೆಡ್ ಟೀಯೋ
ಬೆಡ್ ಟೀ ಇಲ್ಲ, ಹಾಲು ಹಾಕಿದ್ರು ನಡೀತೈತಿ, ಹಾಕಲಿದ್ರು ನಡೀತೈತಿ.
ಕರಿಚೆ ಕುಡಿತೀರೇನ್ರಿ?
ಇಲ್ಲ ಇಲ್ಲ ಇಲ್ಲ, ಅವ್ರು ಕರಿ ಚಾ ಕುಡಿತಾರ, ಅದಕ್ಕಾಗಿ ನೀವು ಹೇಳ್ರಿ.
ತಂದು ತಂದು ಮಗ್ಗಲ್ ಇಡ್ಬೇಕು.
ಹಾ
ನಾ ಚಾ ಕುಡ್ದಕಪ್ನ, ಟೀ ಕುಡ್ದಕಪ್ನ ಬಿಸಿ ನೀರಿಗೆ ರೆಡಿ ಮಾಡಿ.
ಹಾ ಹಾ, ಬಿಸಿನೀರಿಗೆ ರೆಡಿ ಮಾಡಿ ಇಟ್ಟಿಡ್ಬೇಕು.
ಹಾ, ಬಿಸಿನೀರು ಸ್ನಾನ ಮಾಡ್ಕೂಡ್ಲೆ ಆಮ್ಯಾಗ ತಿಂಡಿಗೆ ರೆಡಿ ನೀ ಮಾಡ್ಬೇಕು.
ಹಾ ಹಾ, ಎಷ್ಟು ತಿಂಡಿ ಮಾಡ
ತಿಂಡಿತ್ತಂದ್ರ
ಅದಕ್ಕ ಬಂದನೆ ನಮ್ಮನೆಯ
ಅಲ್ಲ ಅಲ್ಲ, ಅದನ್ನ ಕೇಳಾಕತ್ತ ನಾನು, ಅದನ್ನ ಕೇಳಾಕತ್ತನ್ರಿ.
ತುರುಸು ತುರುಸು.
ತಿಂಡಿ ಎಷ್ಟು ಮಾಡ್ಬೇಕು? ಅಲ್ಲ ಅಲ್ಲ, ತಿಂಡಿ ಎಷ್ಟು ಮಾಡ್ಬೇಕು, ಏನೇನ್ ಮಾಡ್ಬೇಕ?
ಹಿಂಗ ಉಪ್ಪಿಟ್ಟ, ಸಿರಾ, ಇಡ್ಲಿ, ದೋಸೆ, ಪುರಿ
ಹಾ,
ಹಾಲದವೇನ್ರಿ?
ಸಾಕಿಷ್ಟ
ಹಾಲದವೇನ್ರಿ?
ಹಾಲು ಅದಾವ್ರಿ.
ಪಾಪ ಕುಡ್ಸ್ಯಾರ ಕುಡ್ಸಂಗ
ಒಟ್ಟ ಇಷ್ಟ ಅಲ್ರಿ, ಮತ್ತೇನ್ ಬೇಡ ನಾಷ್ಟಕ್ಕ? ಮತ್ತ ನಾಷ್ಟಕ್ಕೆ ಏನು ಬೇಡ ನಿಮಗ?
ಏನು ಬೇಡ ರೀ.
ಹಾ ಹಾ, ಮತ್ತೆ ಯಾರು ಮಾಡ್ಬೇಕದನ್ನ?
ಇದಾದಿಂದ ಮನೆ ಕೆಲಸನ ಮಾಡಂಗಿಲ್ಲ. ಬಾಂಡೆ ಕಸ ಮೊಸರು ನೀನ ಮಾಡೋದು,
ಬಾಂಡೆ ಕಸ ಮೊಸರು ಎಲ್ಲ ನಾನ ಮಾಡೋದು.
ನೀನ ಮಾಡೋದು.
ಅಂದ್ರೆ ಇವೆಲ್ಲ ನಿನ್ನ ಕಂಡೀಷನ್ ಇವು.
ಕಂಡೀಷನ್
ಅಂದ್ರೆ ನೀವು ರಾತ್ರಿ ಕೊಲ್ಲಕ್ಕೆ ಅಲ್ಲ, ಮಂದಿನ ಹಗಲಿ ಕೊಲ್ಲಕ್ಕೆ ನೀವು.
ಹೆಂಗದ ನೋಡು.
ಯಾಕೆ ಏನಾಯ್ತು?
ಅವ್ನು ನೋಡ, ನಾ ಊರಾಗ ಮಾಸ್ತರ್ ಅಂತೇಳಿ ಇಟ್ಟಲ್ಲ, ಹವಾ ಮೇಂಟೈನ್ ಮಾಡ್ಕೊಂಡು ನಾವು ಅಡ್ಡಾಡಕತ್ವ.
ಮತ್ ನಮಗೂ ಲವರ್ಗಳು ಇರ್ತಾರಪ್ಪ, ನಾವು ಮೇಂಟೈನ್
ಯಾ ಲವರ್ಗಳು ಮಾರಾಯ, ನಿಮ್ಮಪ್ಪ 18 ವರ್ಷ ಆತ ಚಾಪೆ ತೋತ್ ಬಿದ್ದಿಲ್ಲತ್ತೆ ಊರಾಗ ಮಂದಿ ಹೇಳ್ಕೊತ ಅಡ್ಡಾಡಕತ್ತ. ಅವನವನ್ ನಾ ಇಲ್ಲಿ ಬಂದು ನೌಕರಿಗೆ ಹತ್ತಿ ಮರುದಿವಸ ಚಾಪೆ ತೋತ ಕೇಳಿದ ಮಗಳನ್ನ
ಕೆಡವಿದಿ ಕೆಡವಿದಿ.
ಗೊತ್ತಿಲ್ಲ ನಿನಗ? ನಿನ್ನ ಚಾಪೆ ನಿನಗ ಗೊತ್ತಿಲ್ಲಪ್ಪ, ನಮಗೆ ಎಲ್ಲಿ ಗೊತ್ತಾಗ್ತೈತಿ?
ಆನಿ ಮಾಡು.
ಕರೆ ಕರೆ.
ಅದು ನನ್ನ ಚಾಪೆ ಅಲ್ಲೋ ದೇವ್ರ, ನೀ ಎಲ್ಲ ನಂದ ಅನ್ಕೋತಿ, ನಮ್ಮ ಅಪ್ಪನ ಚಾಪೆ.
ಮತ್ ನಿಂದ ಅಲ್ಲ ಮಗನ ಎಂಟುಗೌಡ ಘಾತ ಮಾಡ್ತೀರಿ ನೀವು. ನನಗೇನು ಗೊತ್ತು ಮಾರಾಯ, ತುಡುಗ ಬೇಕ್ರಿ ಹಂಗ ರಾತ್ರಿ ಹೋದ್ನಿ ನಾನು ಹಿಡಿಕೆ ಹಾಕಿ ನೋಡ, ಅವನವನು ಚಾಪೆ ಹೊರ್ರ
ಇಲ್ಲ ಐಟರ ಹಚ್ಚಬೇಕಿಲ್ಲ, ಈಕಿದ ಐತೆ ಅವ್ರ ಅಪ್ಪಂದ ಐತೆ.
ಹೋಗುತ್ನಾಗ ಅವನು ಮೇನು ವಂಕಿನ ತೆಗೆದು ಹೋಗಿನಿ ನಾನು. ಅಲ್ಲ, ಲೈಟ್ ತೆಗೆದು ಹೋಗಿನಿ ಕಂಬದಾಗ.
ಪುಂಗಿ ನೋಡಿರೇನ್ರಿ?
ಹೋಗಲ್ ಬಿಡ್ರಿ, ಒಟ್ಟು ನಿಮ್ಮ ಅಪ್ಪನ ಚಾಪೆಲೋ ತೂತಂತಿ ಮತ್ತೆ ಯಾರೇನ್ ಮಾಡಕ್ ಆಗಂಗಿಲ್ಲ ಇಲ್ಲಿ.
ಸರಿ,
ಹೆಂಗಾರ ಮಾಡಿ ಏನಾರ ಮಾಡಿ ಒಟ್ಟು ನಿಮ್ಮ ಅಪ್ಪನ ಮದುವೆ ವಾಪಸ್.
ಒಪ್ಪಿಸ್ತೀನಿ.
ಆಮೇಲೆ ಆರಾಮ್ ಶ್ರೀ ಮದ್ವೆ ಆಗಿ ನಮ್ಮ ಊರಾಗ ನಂದು ಎಷ್ಟು ಆಸ್ತಿ ಐತೆಲ್ಲ ನಿನ್ನ ಹೆಸರು ಹಚ್ಬಿಡ್ತಾನ ಕಡೆ ಹೋಲ್.
ಮದುವೆ ಆಗಿ ನಿಂದ ಏನೇನೈತೆ ಏನೇನೈತೆ?
ಏ ಭಾಳ ಐತ್ರಿ, 6 ಟಮ್ ಟಮ್ ಅದಾವ ನಾನು.
ನಾ ಹೇಳೋದು ಕೇಳ, ನನ್ನ ಆಸ್ತಿ ನಾ ಹೇಳ್ದೆನ?
ಅವೆಲ್ಲ ನಿನ್ನು. ಹ್ಮ್,
ನನ್ನೂ 6 ಟಮ್ ಟಮ್ ಅದಾವ. 6 6
ನಿನ್ನೂ ಅದಾವ ಸ್ವಂತ.
ಅಲ್ಲ, ನನ್ನ ಅಲ್ಲವ, ನನ್ನ ಕಡೆ ಅದಾವ ಅಷ್ಟೇ ಅವ. ಅದಕ್ಕೆ ಮಾಲಕರ ಬೇರೆ ಅವನು.
ಕನ್ನಡ.
ಓ ಹಿಂಗ?
ಹಾ, ಅದ್ರಾಗ ಈಗ ಸದ್ಯ 4 ಮೊಡ್ಕಾಕ್ ನಿಂತಾವ, 3 ಗ್ಯಾರೇಜ್ದಾಗ ಅದಾವ.
ಏನು ತಗದಿ?
ಎಲ್ಲಿ ತೆಗ್ದಿ ಮತ್ ನಾ ಮಂದಿ ಸೈಕಲ್ ಮೋಟ್ರ್ ಮೇಲೆ ನಾವು ಅಡ್ಡಾಡ್ತೀವಿ ಬಾಳೆ ಮೇಲೆ.
ಅಂದ್ರ ನಿಂದ ಏನೂ ಇಲ್ಲ?
ಎಲ್ಲ ಯಾರು ಹೇಳ್ತಾರ ಮಕ್ಕಳು ಸ್ವಂತ ಕಡೆ ಐತ್ರಿ.
ನಿಂದ ಸ್ವಂತ.
ನೋಡ್ 3 ಎಕರೆ ಆಸ್ತಿ ಏನು ಹಂಗ ಮಾಡಿ ಕುಲ್ಲಾ ಬಿದ್ದು ಬಿಟ್ಟೈತೆ ಅದು.
ನಿಂದು
ಅಲ್ಲದೆಲ್ಲ ನಿನ್ನ ಹೆಸರಲ್ಲ.
ನನ್ನ ಹೆಸರ್ಲೆ 3 ಎಕರೆ ಐತ್ಯಾ?
ಹೌದೌದು, ಎಲ್ಲ ಇದ್ದಟ್ಟ ಆಸ್ತಪ್ಪ 3 ಎಕರೆ ಅಂದ್ರ.
ಅಲ್ ಬಾ, ನೀ ಯಾಕೆ ನೀರ್ ಹಚ್ಚಾಕತ್ತ?
ಹಾ, ಎಲ್ಲ ಅವನಿಲ್ಲ ಅನ್ಪ.
ಹೊಲನ ಒಂದ್ ಐತಿ.
ಯಪ್ಪ, ನಾವಾರ ಏನ್ ಮಣ್ಣು ಅವಂಗ ವರದಕ್ಷಿಣೆ ಕೊಡಕ್ ಆಗುದಿಲ್ಲ ನಿಮ್ಮ ಅಣ್ಣ. ಅವನ್ 4 ಎಕರೆ ಹೊಲ ಕೊಡ್ತಾನ, ಬಾಳ ಚಲೋ.
ಹಂಗ ಅನ್ಬ್ಯಾಡ ಮರ, ಹೋಗಿ ಏನಾರ ಮಾಡ್ಕೊಂಡಿತ್ತು ಗಪ್ಪ.
ಮತ್ ನೀ ಮಾವ ಇದ್ರ ನಾ ಏನಾರ ಮಾಡ್ಕೊಂಡ್ರ ಅದ್ ನಡೀತೈತನ?